ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. March 22ರಿಂದ IPL ರಣರಂಗ ಶುರು ಆಗ್ತಿದೆ. ಬಟ್ ಈ ಒಂದು ರಣರಂಗ ಶುರು ಆಗೋದಕ್ಕೂ ಮುಂಚೆನೆ ಮಾತಿನ ಚಕಮಕಿಗಳು ಆಗಲೇ ಶುರುವಾಗೋಗಿದೆ. ಮೊನ್ನೆ ನಡೆದಂತಹ ನ್ಯೂಜಿಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚಲ್ಲಿ ಅಂಬಾಟಿ ರಾಯ್ಡು ಅವರು RCB ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬರೀ ಪ್ರಸ್ತಾಪ ಮಾಡೋದಲ್ಲದೆ RCB ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನು ಪಾಸ್ ಮಾಡಿದ್ದಾರೆ. ಹಾಗೆ RCB ಫ್ಯಾನ್ಸ್ಗಳ ಬಗ್ಗೆ ಕೂಡ ಕಮೆಂಟನ್ನು ಮಾಡಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಈ ರೀತಿ ಪ್ಲೇಯರ್ಸ್ಗಳು ಯಾರೂ ಕೂಡ ಇದುವರೆಗೂ ಯಾವುದಾದ್ರೂ ಒಂದು ಟೀಮ್ ಬಗ್ಗೆ ಆಗಲಿ ಯಾರೂ ಕೂಡ ಮಾತಾಡಿರಲಿಲ್ಲ. ಫ್ಯಾನ್ಸ್ಗಳ ಕಿತ್ತಾಡೋದಂತೂ ಇದ್ದೇ ಇರುತ್ತೆ. ನಮ್ಮ ಟೀಮ್ ಹೆಚ್ಚು, ನಮ್ಮ ಟೀಮ್ ಹೆಚ್ಚು ಅಂದ್ಕೊಂಡು ಫ್ಯಾನ್ಸ್ಗಳು ಗುದ್ದಾಡೋದು ಕಿತ್ತಾಡೋದು ಮೊದಲಿಂದನೂ ಇದೆ, ಅದು ಇವಾಗಲೂ ಸಹ ಇದೆ. ಬಟ್ ಯಾವುದೇ ಒಂದು ಪ್ಲೇಯರ್ಸು ನಮ್ಮ ಟೀಮ್ ಹೆಚ್ಚು ನಮ್ಮ ಟೀಮ್ ಕಡಿಮೆ ಅಂತ ಯಾರೂ ಸಹ ಮಾತಾಡ್ತಿರ್ಲಿಲ್ಲ. ಬಟ್ ಈ ಅಂಬಾಟಿ ರಾಯ್ಡು ಅವರು ಪದೇ ಪದೇ RCBನ ಕೆಳಗಾಗ್ತಿದ್ದಾರೆ. ಅಫ್ಕೋರ್ಸ್ ಅವ್ರಿಗೆ CSK ಇಷ್ಟ ಇದೆ, CSK ಟೀಮ್ನ ದೊಡ್ಡ ಫ್ಯಾನ್ ಇವರು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. CSKನ ಹುಬ್ಸೋದಕ್ಕೋಸ್ಕರ RCBನ ಕೆಳಗಾಕೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಪ್ರತಿ ಬಾರಿನೂ ಸಹ ಇವರು RCB ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ನೆಗೆಟಿವ್ ಆಗಿನೇ ಮಾತಾಡ್ತಿರ್ತಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಾಗಿ ತುಂಬಾನೇ ರೆಸ್ಪೆಕ್ಟ್ ಇದೆ ಇವ್ರ ಮೇಲೆ. ನಮ್ಮ Indian cricket team player, senior most player ಅಂತ ಹೇಳಿ ಇವ್ರ ಮೇಲೆ ಒಂದಿಷ್ಟು ಅಭಿಮಾನ ಇದೆ. ಬಟ್ ಅದನ್ನ ಇವರು ಉಳಿಸ್ಕೊಳ್ಳುವಂತಹ ಕೆಲಸ ಮಾಡ್ತಿಲ್ಲ. ಮಾತಾಡ್ಲಿ, ಅವರ ಒಂದು ಟೀಮ್, ಅವರ ಒಂದು ಫ್ಯಾನ್ ಬೇಸ್, ಯಾವ್ದ್ರ ಬಗ್ಗೆ ಆದ್ರೂ ಮಾತಾಡ್ಕೊಂಡ್ಲಿ ಅವರು. ಬಟ್ ನಮ್ಮ ಫ್ಯಾನ್ ಬೇಸ್ ಬಗ್ಗೆ ಮಾತಾಡೋಕೆ ಹೋಗಿ ಅದನ್ನೊಂಥರ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ಖಂಡಿತವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ. ಎಸ್, RCB ಬಗ್ಗೆ ಏನು ಮಾತಾಡಿದ್ದಾರೆ ಅಂತ ಹೇಳೋದಾದ್ರೆ, 17 ವರ್ಷದಿಂದ ಇವರು ಕಪ್ಪನ್ನ ಗೆದ್ದಿಲ್ಲ, ಪ್ಲೇ ಆಫ್ಗೆ ಬರ್ತಾರೆ ಬಟ್ ಗೆಲ್ಲೋಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಈ ಬಾರಿಯೂ ಸಹ ಇವರು ಪ್ಲೇ ಆಫ್ಗೆ ಬರ್ತಾರೆ ಬಟ್ ಗೆಲ್ಲೋದು ಡೌಟು ಅಂತ ಹೇಳಿದ್ದಾರೆ. ಆ್ಯಂಡ್
RCB fans ಬಗ್ಗೆ ಕೂಡ ಮಾತಾಡಿದ್ದಾರೆ. ನನಗೇನು RCB fans ಅಂದರೆ ಭಯ ಇಲ್ಲ ಅಂತ ಹೇಳಿದ್ದಾರೆ.
ನಿಂಗೆ ಯಾಕೆ ಗುರು, ನಾವು ಕಪ್ ಗೆಲ್ತಿರೋ ಇಲ್ವೋ ಅದು ನಿಂಗೇನಕ್ಕೆ, ನಮಗೆ ಇಲ್ಲ ಅದು, ನಮ್ಗೆ ಗೆಲ್ಲೇಬೇಕು ಅನ್ನುವಂತಹ ಫ್ಯಾನ್ಸ್ಗಳಲ್ಲ, ಗೆದ್ರೇನೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋಂಥ ಫ್ಯಾನ್ಸ್ಗಳಲ್ಲ ನಾವು. ಗೆದ್ರು ಸರಿ ಗೆಲ್ಲಿಲ್ಲ ಅಂದ್ರೂ ಸರಿ, ನಾವು ಯಾವತ್ತಿದ್ರೂ RCBಗೆ ಸಪೋರ್ಟ್ ಮಾಡೋದು. ನಾವು ಇರೋವರೆಗೂ ನಮ್ಮ ಒಂದು ಟೀಮ್ RCBನೇ. ಅದರಲ್ಲಿ ಯಾವ ಪ್ಲೇಯರ್ಸ್ ಬಂದರೂ ಅಷ್ಟೇ, ಯಾವ ಪ್ಲೇಯರ್ಸ್ ಹೋದರೂ ಅಷ್ಟೇ, ನಾವು ಸಪೋರ್ಟ್ ಮಾಡೋದು RCBನೇ. ನಮ್ಮ ಬೆಂಗಳೂರು ಟೀಮ್ ಅಂತಂದಮೇಲೆ ಅದು ನಮ್ಮದು, ನಾವು ಅದನ್ನು ಬಿಟ್ಟು ಬೇರೆ ಯಾವುದೇ ಒಂದು ಟೀಮ್ಗೂ ನಾವು ಸಪೋರ್ಟ್ ಮಾಡೋದಿಲ್ಲ. ಆ್ಯಂಡ್ ಇನ್ನು ನಮ್ಮ RCB team ಕೇವಲ 17 ವರ್ಷ ಅಲ್ಲ, ಜೀವನ ಪೂರ್ತಿ ವಿನ್ ಆಗೇ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ನಮ್ಮ RCBಗೆ ಇವಾಗ ಹೇಗೆ ಸಪೋರ್ಟ್ ಮಾಡ್ತಿರ್ತೀರೋ ಹಂಗೆ ಮುಂದೆನೂ ಸಹ ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ಅವ್ರು ಎಷ್ಟೇ ವರ್ಷ ಸೋತ್ರೂ ಪರವಾಗಿಲ್ಲ, ನಮ್ಮ ಸಪೋರ್ಟ್ ಅವ್ರಿಗೆ ಹೀಗೆ ಇರುತ್ತೆ. ವಿನ್ ಆದರೆ ಮಾತ್ರ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳುವಂತಹ ಫ್ಯಾನ್ಸ್ ಅಲ್ಲ ನಾವು. RCBಗೆ ಇರೋದು ತುಂಬ ಜೆನ್ಯೂನ್ ಫ್ಯಾನ್ಸ್. ಆ್ಯಂಡ್ ಇನ್ನು ಆ ಫ್ಯಾನ್ಸ್ ಬಗ್ಗೆ ಕೂಡ ನೀವು ಮಾತಾಡಿದ್ದೀರಾ, ಲೈಕ್ ನಾನೇನು RCB fans ಅಂದರೆ ಭಯ ಇಲ್ಲ ನನಗೇನು ಅಂತ ಹೇಳಿದ್ದೀರಾ. ಯಾರಿಗುರು ನಿಂಗೆ ಭಯ ಬೀಳು ಅಂತ ಹೇಳ್ತಿರೋದು RCB ಫ್ಯಾನ್ಸ್ಗಳನ್ನ ನೋಡಿ? ಯಾರಾದರೂ ನಿಂಗೆ ಧಮಕಿ ಹಾಕಿದ್ದಾರಾ, ನಾನು RCB fan, ಇನ್ನೊಂದ್ಸತಿ ನೀನು RCB team ಬಗ್ಗೆ ಈ ರೀತಿ ಮಾತಾಡಿದ್ರೆ ಸರಿ ಇರಲ್ಲ ಅಂತ ಎಲ್ಲ ಹೇಳಿ ಯಾರಾದರೂ ನಿಂಗೆ ಧಮಕಿ ಹಾಕಿದ್ದಾರಾ ನೀನು ಈ ರೀತಿ ಹೇಳೋದಕ್ಕೆ? ನೀನು ಈ ಮಾತನ್ನ ಹೇಳ್ತಿದ್ಯಾ ಅಂತಂದರೆ ನೀನು ಆಲ್ರೆಡಿ ಎಷ್ಟು ಭಯ ಪಟ್ಟಿದ್ಯಾ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಒಳಗಡೆ ಎಷ್ಟು ಬರ್ನಿಂಗ್ ಆಗ್ತಿದೆ ಅನ್ನೋದು ಸಹ ನಮಗೆ ಗೊತ್ತಾಗ್ತಿದೆ. ಎಲ್ಲ ದೊಡ್ಡವರಾಗಿ ಒಂದು ಹೆಸರನ್ನು ಸಂಪಾದನೆ ಮಾಡಿ ಈ ರೀತಿ ಆ ಒಂದು ಸ್ಥಾನದಲ್ಲಿ ಕುತ್ಕೊಂಡು ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ನೀನು ಈ ರೀತಿ ಕಮೆಂಟ್ಸ್ಗಳನ್ನು ಹಾಕೋದು ಸರಿ ಇಲ್ಲ. ಅದು ಒಂದು ಫ್ರಾಂಚೈಸಿ ಬಗ್ಗೆ, ಒಂದು ಟೀಮ್ ಬಗ್ಗೆ ಈ ರೀತಿ ಕೆಟ್ಟದಾಗಿ ಮಾತಾಡೋದಂತೂ 100% ಯಾರೂ ಕೂಡ ತಗೊಳ್ಳೋದಕ್ಕಾಗಲ್ಲ. ಆ್ಯಂಡ್ ಅದು ನಮ್ಮ RCB fans ಅಂತೂ ಇಂಥ ಮಾತುಗಳನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಇರೋಂಥ ಮಕ್ಕಳೇ ಅಲ್ಲ. ನೀನು ಬೇರೆ ಯಾವುದೇ ಒಂದು ಟೀಮ್ ಬಗ್ಗೆ ಮಾತಾಡ್ಬಿಡು, ಅವ್ರ ಫ್ಯಾನ್ಸ್ಗಳು ಒಂದು ದಿವಸ ಮಾತಾಡ್ಬೋದು, 2 ದಿವಸ ಮಾತಾಡ್ಬೋದು, ಆಮೇಲೆ ಸುಮ್ಮನಾಗಿ ಹೋಗ್ತಾರೆ. ಬಟ್ ನಮ್ಮ RCB fans ಆ ರೀತಿ ಅಲ್ಲ. ನಿನ್ನ ಜೀವನ ಪೂರ್ತಿ ಈ ಒಂದು ವಿಚಾರನ ಏನಕ್ಕೆ ಮಾತಾಡಿದೆ ಅಂತ ನೆನ್ಸ್ಕೊತಿರ್ಬೇಕು. ಆ ರೀತಿ ಟಾಂಗನ್ನು ಕೊಡ್ತಾನೆ ಇರ್ತಾರೆ. ಸೊ ಈ ರೀತಿ ಮಾತಾಡೋದನ್ನು ಬಿಡಿ. ನಿಮ್ಮ ಸ್ಥಾನಕ್ಕೆ ಒಂದು ಮರ್ಯಾದೆಯನ್ನು ನಾವು ಕೊಡ್ತಿದ್ದೀವಿ, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ಮುಂದೆ ಬರುವಂತಹ ಒಂದು ಮ್ಯಾಚ್ಗಳಲ್ಲಿ, ಯಾವುದೇ ಒಂದು ಮ್ಯಾಚಲ್ಲಿ ನೀವು ಕಮೆಂಟ್ರಿ ಬಾಕ್ಸಲ್ಲಿ ಕುತ್ಕೊಂಡಾಗ ಈ ರೀತಿ ಕೆಟ್ಟದಾಗಿ ಮಾತಾಡೋದನ್ನ ಬಿಡಿ ಅಂತ ಕೇಳ್ಕೊತೀವಿ ಅಷ್ಟೇ. ಸೊ ರಾಯ್ಡು ಅಂಬಾಟಿ ಅವರು ಮಾತಾಡಿದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಫ್ರೆಂಡ್ಸ್, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you, take care, bye bye.